ಅಬ್ಬಬ್ಬಾ, ಬೇಸಿಗೆ ಕಾಲ ಅಂತೂ ಸ್ಟಾರ್ಟ್ ಆಗೇ ಬಿಡ್ತು. ಸಾರು ಸಾಂಬಾರು ಡೈಲಿ ತಿಂದು ತಿಂದು ಬೋರಾಗಿದೆ. ಬೋರಾಗಿದೆ ಅನ್ನೋದಕ್ಕಿಂತನೂ ಈ ಶೆಕೆಲಿ ಬಿಸಿ ಊಟ ಮಾಡೋಕ್ಕೆ ಮನಸ್ಸು ಬರೋದಿಲ್ಲ. ಹಾಗಾಗಿ ನಾನು ನಿಮಗೆ ಒಂದು ಸಿಂಪಲ್ ಆಗಿರೋ ಒಂದು ತಣ್ಣನೆಯ ತಂಬಳಿ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕೆ ಬಂದಿದ್ದೀನಿ. ನಮಸ್ಕಾರ ಸ್ನೇಹಿತರೆ, welcome back to my new vlog. ಇವತ್ತು ಒಂದು ಬಳ್ಳಿ ಬಸಳೆ ಎಲೆಯಿಂದ ಒಂದು ಸಿಂಪಲ್ ಆಗಿರೋ ಒಂದು ತಂಬಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ತಂಬಳಿ ರೆಸಿಪಿನ. ಸೊ ಮೊದಲಿಗೆ ನಾನೊಂದು ಏಳೆಂಟು ಎಲೆನ ಕೊಯ್ಕೊಂಬಂದಿದ್ದೀನಿ, ಚೊಕ್ಕ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಳ್ತೀನಿ. ಮತ್ತು ಅದಕ್ಕೆ ತೊಳೆದಿಟ್ಟಂಥ ಬಸಳೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಸಣ್ಣ ಬೆಂಕಿಲಿ ಇಷ್ಟು ಫ್ರೈ ಆದರೆ ಸಾಕು. ಕೊನೆಯ ನಂತರ ಒಂದು ಮಿಕ್ಸಿ ಜಾರಲ್ಲಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತೀನಿ. ಮತ್ತು ಹುರಿದಿಟ್ಟಂತಹ ಸೊಪ್ಪು ಮತ್ತು ಜೀರಿಗೆ ಹುರಿದಿದ್ನಲ್ಲ ಎಣ್ಣೆಲಿ, ಅದನ್ನು ಈ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನಂತರ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಈ ಬೆಲ್ಲ ಯಾಕೆ ಹಾಕ್ತಿರೋದಂದರೆ ನಾನು ಸ್ವೀಟ್ ತಂಬಳಿ ಮಾಡ್ತಾಯಿದ್ದೀನಿ, ಹಾಗಾಗಿ ಬೆಲ್ಲ ಹಾಕ್ಕೊಳ್ತೀನಿ. ಮತ್ತು ಜೊತೆಗೆ ನಾಲ್ಕು ಕಾಳು ಮೆಣಸು ಕೂಡ ಹಾಕ್ಕೊಳ್ತೀನಿ. ಇದನ್ನು ಮಿಕ್ಸರಲ್ಲಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಗ್ರೈಂಡ್ ಮಾಡ್ಕೊಂಡ ನಂತರ ಒಂದು ಅರ್ಧ ಊಟದಲ್ಲಿ ಇದನ್ನು ಸೋಸ್ಕೋಬೇಕು. ತಂಬಳಿ ಸೋಸಿದ್ರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ, ಅಂತಕ್ಕಂದರೆ ಜಿಗುಟೆಲ್ಲ ಬಾಯಿಗೆ ಸಿಗೋದಿಲ್ಲ, ಹಾಗಾಗಿ ಸೋಸಿದ್ರೆ ಒಳ್ಳೆಯದು. ಸೊ ನಾನು ಇದನ್ನು ಒಂದು ಅರ್ಧ ಊಟಲ್ಲಿ ಸೋಸ್ಕೋತೀನಿ. ಇಷ್ಟು ಗಟ್ಟಿ ಬರೋವರೆಗೂ ಫುಲ್ಲು ಸೋಸಬೇಕು. ನೋಡಿ, ಅಡಿಗಡೆ ರಸ ಪೂರ ಅಡಿಗಡೆ ಬೀಳ್ತಾ ಇದೆ. ಇದಕ್ಕೆ ನಾನು ಒಂದು ನೀರಿನ ಲೋಟದಲ್ಲಿ ಒಂದರಿಂದ ಒಂದೂವರೆ ಲೋಟ ಮಜ್ಜಿಗೆ ಸೇರಿಸ್ಕೋತೀನಿ ಮತ್ತು ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸಾಸಿವೆ ಕಾಳು, ಒಣಮೆಣಸು ಮತ್ತು ಜೀರಿಗೆ ಒಗ್ಗರಣೆ ಕೊಟ್ಟರೆ ಆಹಾ, ಬಸಳೆ ಸೊಪ್ಪಿನ ತಂಬಳಿ ರೆಡಿ. ಇವತ್ತಿನ ಒಂದು ಪುಟ್ಟ ರೆಸಿಪಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, tata, bye bye.